ಎಲ್ಲರಿಗೂ ನಮಸ್ಕಾರ. ಈಗ ತಮ್ಗೆ ಗೊತ್ತಿದ್ದ ಹಾಗೆ ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿ ಪೂರ್ಣವಾಗಿ ಮೂರು ಆರ್ ಒ ಕಾರ್ಯವ್ಯಾಪ್ತಿ ಬರುತ್ತೆ. ಅಂದರೆ Bengaluru north, south and central. ಮತ್ತು ಉಳಿದು ನಮ್ಮ ಮೂರು ವಿಧಾನಸಭಾ ಕ್ಷೇತ್ರ ನಮ್ಮ ಬೆಂಗಳೂರು ರೂರಲ್ ಎಂ ಪಿ ಏರಿಯಾಗೆ ಡಿ ಸಿ ರಾಮನಗರ ಆರ್ ಒ ಇದ್ದಾರೆ, ಅಲ್ಲಿ ಕೌಂಟ್ ಆಗಿ ಹೋಗ್ತದೆ. ಸೊ ಆ ಮೂರು ಕಾನ್ಸ್ಟಿಟ್ಯೂನ್ಸಿಗೆ ಅಲ್ಲಿಗೆ ಹೋಗ್ತದೆ. ಒಂದು ಏನಿದೆ ಯಲಹಂಕ ಚಿಕ್ಕಬಳ್ಳಾಪುರ್ಗೆ ಹೋಗ್ತದೆ. ಸೊ ಅಲ್ಲಿ ಇರ್ತಕ್ಕಂಥ ಡಿ ಸಿ ಅದಕ್ಕೆ ಆರ್ ಒ ಆಗಿದ್ದಾರೆ. ಸೊ ನಾವು ಆರ್ ಒ ಮೂರು ನಮ್ಮ ಆರ್ ಒನಲ್ಲಿ ಒಬ್ಬರು ಮಿಸ್ಟರ್ ಹರೀಶ್ ಇಲ್ಲಿ ಸೆಂಟ್ರಲ್ಗೆ ಆರ್ ಒ ಆಗಿದ್ದಾರೆ. ಇದೇ ಪ್ರಕಾರ ಡಿ ಸಿ ಬೆಂಗಳೂರು ಅರ್ಬನ್ ಅವರು ನಮ್ಮ ನಾರ್ತ್ಗೆ ಆರ್ ಒ ಆಗಿದ್ದಾರೆ. ಮತ್ತು ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯೂಯೆನ್ಸಿಗೆ Vinod Priya madam is the zonal commissioner south is the R O. ಹೀಗಾಗಿ ಅವರು ನಮಗೆ ಈಗ ಎಲ್ಲ ಕಡೆಗೆ ಕೌಂಟಿಂಗ್ ಸೆಂಟರ್ಸು ವ್ಯವಸ್ಥೆ ಏನಿದೆ ನಾವು ತಯಾರು ಮಾಡಿಕೊಂಡು ಮೊದಲೇ ಅಪ್ರೂವಲ್ ಪಡಿತೀವಿ. ಅದು ಎಲೆಕ್ಷನ್ ಕಮಿಷನಿಂದ ಅಪ್ರೂವಲ್ ಆದಮೇಲೆ ನಾವು ಆ ಪ್ರಕಾರ ಮುಂದೆ ಬರೆಸ್ತೀವಿ. ಒಂದು ರೂಮ್ನಲ್ಲಿ ಹದಿನಾಲ್ಕಿಂತ ಜಾಸ್ತಿ ಟೇಬಲ್ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಎಲ್ಲಿ ದೊಡ್ಡ ರೂಮ್ ಸಿಗ್ತಾ ಇದೆ ಅದನ್ನು ನಾವು ಹದಿನಾಲ್ಕುವರೆಗೂ ಹೋಗ್ತಾ ಇದ್ದೀವಿ. ಸೊ ಈ ಇದಕ್ಕೆ ತಗೊಂಡ್ರಕ್ಕೆ ಹೋದರೆ ಅವರಿಗೆ ಏಯ್ಟ್ ಸೆಗ್ಮೆಂಟ್ ಬರುತ್ತೆ. ಇಲ್ಲಿ ಅವರು ಎಂಟು ರೂಮ್ ತಗೊಂಡಿದ್ದಾರೆ. ಒನ್ ಒನ್ ರೂಮ್ನಲ್ಲಿ ಹದಿನಾಲ್ಕು ಹದಿನಾಲ್ಕು ಟೇಬಲ್ ಇವೆ. ಈ ಪ್ರಕಾರ ಟೋಟಲ್ ನೂರ ಮೂವತ್ತ್ನಾಲ್ಕು ಟೇಬಲ್ ಇದೆ. ಯಾಕೆಂದರೆ ಪೋಸ್ಟಲ್ ಬ್ಯಾಲೆಟ್ಗಾಗಿ ಒಂದು ಬೇರೆ ರೂಮ್ ಇಟ್ಕೊಂಡಿದ್ದಾರೆ. ಸೊ ಒಂಬತ್ತು ರೂಮ್ನಲ್ಲಿ ಕೌಂಟಿಂಗ್ ನಡೀತದೆ. ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ ಏಟ್ ಅಸೆಂಬ್ಲಿ ಸೆಗ್ಮೆಂಟ್ಗೆ ಒಂದು ರೂಮ್ನಲ್ಲಿ ಹದಿನಾಲ್ಕು ಹದಿನಾಲ್ಕು ಮತ್ತು ಒಂದು ರೂಮ್ನಲ್ಲಿ ಪೋಸ್ಟಲ್ ಬ್ಯಾಲೆಟ್ ಇದು ವ್ಯವಸ್ಥೆ ಇದೆ. ಹೀಗಾಗಿ ಒನ್ ಥರ್ಟಿ ಫೋರ್ ನಮಗೆ ಇಲ್ಲಿ ಟೇಬಲ್ ಹಾಕಿದ್ದೀವಿ. ಇದೇ ಪ್ರಕಾರ ತಾವು ಬೆಂಗಳೂರು ನಾರ್ತ್ನಲ್ಲಿ ಏನಾಗಿದೆ, ಅಲ್ಲಿ ಸಿಕ್ಕಾಪಟ್ಟೆ ಪಪ್ ಇದನ್ನು ನಮ್ಮ ವೋಟರ್ ಸಂಖ್ಯೆ ಜಾಸ್ತಿ ಇದೆ. ಇದಕ್ಕಾಗಿ ಪೋಲಿಂಗ್ ಸ್ಟೇಷನ್ ಸಂಖ್ಯೆ ಬಹಳ ಜಾಸ್ತಿ ಇದೆ. ಅಲ್ಲಿ ಎರಡು ಸಾವಿರ ಒಂಬೈನೂರ ಹದಿನಾ ಹನ್ನೊಂದು ಇದ್ದರೆ ಇವ್ರ ಹತ್ರ ಎರಡು ಸಾವಿರ ನೂರ ಇಪ್ಪತ್ತು ಆ ಪ್ರಕಾರ ಇದೆ. ಹೀಗಾಗಿ ಇಲ್ಲಿ ಬೆಂಗಳೂರು ಸೆಂಟ್ರಲ್ ಆ್ಯಂಡ್ ಸೌತ್ನಲ್ಲಿ ಪೋಲಿಂಗ್ ಸ್ಟೇಷನ್ ಸಂಖ್ಯೆ ಎರಡು ಸಾವಿರ ಒಂದು ನೂರು ಹೆಚ್ಚು ಕಡಿಮೆ ಆ ಪ್ರಕಾರ ಇದೆ. ಅಲ್ಲಿ ಮೂರು ಸಾವಿರ ಇದೆ. ಹೀಗಾಗಿ ಅಲ್ಲಿ ಎರಡೆರಡು ರೂಮ್ ತಗೊಂಡಿದ್ದಾರೆ. ಪ್ರತಿ ರೂಮ್ನಲ್ಲಿ ಏಳು ಏಳು ಟೇಬಲ್ ಇಟ್ಕೊಂಡಿದ್ದಾರೆ ಮತ್ತು ಒಂದು ಕಡೆಗೆ ಸ್ವಲ್ಪ ಹತ್ತನೇ ಇಟ್ಕೊಂಡಿದ್ದಾರೆ. ಈ ಪ್ರಕಾರ ಮಲ್ಲೇಶ್ವರಂಗೆ ಈ ಪ್ರಕಾರ ಅವರು ನೂರ ಮೂವತ್ತು ಟೇಬಲ್ ಹದಿನೈದು ಹದಿನಾರು ರೂಮ್ಸ್ನಲ್ಲಿ ಇಟ್ಕೊಂಡಿದ್ದಾರೆ. ಅವರು ಒಂಬತ್ತು ರೂಮ್ಸ್ನಲ್ಲಿ ನೂರ ಮೂವತ್ತ್ನಾಲ್ಕು ಇಟ್ಕೊಂಡಿದ್ದಾರೆ. ಅದೇ ಪ್ರಕಾರ ನೂರ ಹದಿನಾರು ಟೇಬಲ್ ಏನಿದೆ ನಮ್ಮ ಬೆಂಗಳೂರು ಸೌತ್ ಅವರು ಇಟ್ಕೊಂಡಿದ್ದಾರೆ. ಟೋಟಲ್ ಮುನ್ನೂರ ಎಂಬತ್ತಷ್ಟು ಟೇಬಲ್ಸ್ನಲ್ಲಿ ಕೌಂಟಿಂಗ್ ನಡೀತದೆ ಪೋಸ್ಟಲ್ ಬ್ಯಾಲೆಟ್ ಸೇರಿ. ಈ ಪ್ರಕಾರ ಸುಮಾರು ಒಂದು ಸಾವಿರ ನೂರ ಮಂದಿ, ಇದಕ್ಕೆ ನೀವು ಮೂರಿಂದ ಮಲ್ಟಿಪ್ಲೈ ಮಾಡಬೇಕು. ಸೊ ನಾಲ್ಕುನೂರು ಆಲ್ಮೋಸ್ಟ್ ತ್ರೀ ಏಯ್ಟಿ ಅಂದರೆ four hundred multiplied by three one thousand two hundred ಸಾವಿರದ ಎರಡು ನೂರು ಜನರು ಕೌಂಟಿಂಗ್ ಕೆಲಸ ನೋಡ್ತಾರೆ. ನಮ್ಮ ಸ್ಟ್ಯಾಟಿಸ್ಟಿಷಿಯನ್ ಇರ್ತಾರೆ ಒಂದು ರೂಮ್ನಲ್ಲಿ, ಪ್ರತಿ ಎ ಆರ್ ಒ ಇರ್ತಾರೆ. ಅದು ಆನ್ಕೋರ್ ಅಂತ ಆನ್ ಕೋರ್ ಅಂತ ಒಂದು ಎಲೆಕ್ಷನ್ ಕಮಿಷನ್ದು ಸಾಫ್ಟ್ವೇರ್ ಇದೆ. ಅಲ್ಲಿ ಪ್ರತಿ ರೌಂಡ್ದು ನಾವು ಮಾಡಿಕೊಂಡು ಹೋಗ್ತಾ ಇರ್ತೇವೆ. ಪೋಸ್ಟಲ್ ಬ್ಯಾಲೆಟ್ದು ಏನು ಜಾಸ್ತಿ ನಂಬರ್ನಲ್ಲಿ ಬಂದಿರೋದ್ರಿಂದ ಅದು ಎಣಿಕೆ ನಿರಂತರವಾಗಿ ನಡೀತಾ ಇರುತ್ತೆ. ಲಾಸ್ಟ್ ರೌಂಡ್ ಕ್ಕಿಂತ ಮುಂಚೆನೇ ನಾವು ಅದನ್ನು ಮುಗಿಸ್ಲಿಕ್ಕೆ ಮುಗಿಸ್ತೇವೆ. ಆಮೇಲೆ ಲಾಸ್ಟ್ ರೌಂಡ್ದು ಎಂಟ್ರಿ ಆಗ್ತದೆ. ಸೊ ಹೀಗಾಗಿ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಈ ಸಲ ಪ್ರತಿಯೊಂದು ಟೇಬಲ್ಗೆ ಒಂದು C C T V camera ಇದೆ. ಅದನ್ನು ಬಿಟ್ಟು ಎಲ್ಲೆಲ್ಲಿ ಬೇಕು ಆರು ಅವರು ವಿಡಿಯೋಗ್ರಾಫಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಪ್ರತಿ ರೂಮ್ನಲ್ಲಿ ಈ ಸಲ ವಿಶೇಷವಾಗಿ ಒಂದು ಟಿ ವಿ ಇಟ್ಕೊಂಡು ಈ ಕಾರಿಡೋರಿಂದ ಏನು ಬರ್ತಾ ಇದೆ, ನಮ್ಮ ಇ ವಿ ಎಮ್ಸು ಮತ್ತು ಇದು ಸ್ಟ್ರಾಂಗ್ ರೂಮಿಂದ ಏನು ಬರುತ್ತದೆ ಕಾರಿಡೋರ್ನಲ್ಲಿ, ಅದನ್ನು ಕೂಡ ವಾಚ್ ಮಾಡ್ಬೋದು. ಅಲ್ಲಿ ಇರ್ತಕ್ಕಂಥ ನಮ್ಮ ಕೌಂಟಿಂಗ್ ಏಜೆಂಟ್ಸು, ಪೊಲಿಟಿಕಲ್ ಇದನ್ನು ಕ ಕ್ಯಾಂಡಿಡೇಟ್ದು ಏಜೆಂಟ್ ಇರ್ತಾರೆ ಅಥವಾ ಕ್ಯಾಂಡಿಡೇಟ್ ಇರ್ತಾರೆ, ಅವರೆಲ್ಲ ಅಲ್ಲಿಂದನೇ ಕೌಂಟಿಂಗ್ ರೂಮ್ನಲ್ಲಿಯೂ ಕೂಡ ಸ್ಕ್ರೀನ್ ಇರುವುದರಿಂದ ಅಲ್ಲಿ ಬರ್ತಕ್ಕಂಥ ಎಲ್ಲಿಂದ ನಮ್ಮ ಟೇಬಲ್ಗೆ ಬಂದಿದೆ ಹೇಗೆ ಅವರಿಗೆ ಗೊತ್ತಾಗಲಿ ತಕ್ಕಾಗಿ ಪೂರ್ಣ ಪಾರದರ್ಶಕತೆಗಾಗಿ ಇದರ ವ್ಯವಸ್ಥೆ ಮಾಡಲಾಗಿದೆ. ಮೀಡಿಯಾಗೆ ಸಂಬಂಧಿಸಿದಂತೆ ನಾವು ಪ್ರತಿಯೊಂದು ಕಡೆಗೆ ಒಂದು ಮೀಡಿಯಾ ರೂಮ್ ಮಾಡಿದ್ದೀವಿ. ಅಬ್ಸರ್ವರ್ಗಾಗಿ ಒಂದು ರೂಮ್ ಇರುತ್ತೆ, ಆರೋಗಾಗಿ ಒಂದು ರೂಮ್ ಇರುತ್ತೆ. ಇಲ್ಲಿ ತಮಗೆ ಈ ಮೀಡಿಯಾ ಸೆಂಟರ್ ಆಡಿಟೋರಿಯಂನಲ್ಲಿ ಈ ಸಲ ಮಾಡಿದ್ದೀವಿ. ಲಾಸ್ಟ್ ಟೈಮ್ ಈ ಕಡೆಗೆ ನಾವು ಟೆಂಪ್ರರಿ ಆಗಿ ವ್ಯವಸ್ಥೆ ಮಾಡಿದ್ದೆ, ಅದರಲ್ಲಿ ಕೆಲವು ಕೊರತೆ ಇತ್ತು. ಈ ಸಲ ಅದನ್ನು ಆಡಿಟೋರಿಯಂನಲ್ಲಿ ಮಾಡಿದ್ದೇವೆ. ಮೀಡಿಯಾ ಅವರಿಗೆ ಏನು ವಿನಂತಿ ಇದೆ, ಅವ್ರಿಗೆ ಮೊಬೈಲ್ ಅಲೌಡ್ ಇಲ್ಲ. ಸೊ ಇಲ್ಲಿವರೆಗೂ ಅವರಿಗೆ ಮೀಡಿಯಾ ಸೆಂಟರ್ನಲ್ಲಿ ಇರುವವರೆಗೂ ಅವರಿಗೆ ಮೊಬೈಲ್ ಅಲೌಡ್ ಇರುತ್ತೆ. ಔಟ್ಸೈಡ್ ಬಂದರೆ ಇಲ್ಲಿ ಅವರು ಬಿಡಲ್ಲ, ಯಾಕೆಂದರೆ ಕ್ಯಾಂಡಿಡೇಟ್ಸು ಏಜೆಂಟು ಎಲ್ಲ ಯಾರಿಗೂ ಬಿಡಲ್ಲ. ಹೀಗಾಗಿ ಆ ಪ್ರಕಾರ ವ್ಯವಸ್ಥೆ ಮಾಡಲಾಗಿದೆ, ಪೂರ್ಣ ಸಿದ್ಧತೆ ಮಾಡಲಾಗಿದೆ, ಯಾವ ಥರದ್ದು ತೊಂದರೆ ಇಲ್ಲ. ಸಾಕಷ್ಟು ಪ್ರಮಾಣದಲ್ಲಿ ಮೈಕ್ರೋ ಅಬ್ಸರ್ವರ್ಸ್ ಇದ್ದಾರೆ. ನಮ್ಮ ಅಬ್ಸರ್ವರ್ಸ್ನು ಕೂಡ ಇವತ್ತು ಬರ್ತಾರೆ, ಕೆಲವು ಬಂದಿದ್ದಾರೆ, ಕೆಲವು ಇವತ್ತು ಬಂದು ರಿಪೋರ್ಟ್ ಆಗ್ತಾರೆ. ಅವರ ಹೆದರುಗಳೇ ಕೌಂಟಿಂಗ್ದು ರ್ಯಾಂಡಮೈಸೇಷನ್ ಮಾಡ್ತಾರೆ ಆರು. ನಾಳೆ ಎಂಟು ಗಂಟೆಗೆ ಒಳಗಾಗಿ, ಇವತ್ತು ಸಂಜೆಯೂ ಮಾಡ್ಬೋದು, ನಾಳೆ ಎಂಟು ಗಂಟೆಗೆ ಒಳಗಾಗಿ ಮಾಡ್ಬೋದು. ಅಬ್ಸರ್ವರ್ ಮತ್ತು ಆರ್ ಒ ಯಾರು ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಯಾವ ಕೌಂಟಿಂಗ್ ಏಜೆಂಟ್ ಹೋಗ್ತಾರೆ ಅಂತ ಒಂದು. ಸೆಕೆಂಡ್, ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಅದನ್ನು ಆನ್ the counting date ಅಂದರೆ ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಯಾವ ಟೇಬಲ್ನಲ್ಲಿ ಯಾರು ಹೋಗಬೇಕು ಅಂತ ಆ ರ್ಯಾಂಡಮೈಸೇಷನ್ ಕೂಡ ಅಬ್ಸರ್ವರ್ ಹೆದರ್ಗಡೆ ಆರು ಅವರು ಮಾಡ್ತಾರೆ. ಹೀಗಾಗಿ ಯಾರಿಗೂ ಈ ಸಲ ಈ ಆಗ ಈ ಸಲ ಅಲ್ಲ, ಪ್ರತಿ ಸಲ ತಂತೇನೆ ಈ ಸಲನೂ ಕೂಡ ಮಾಡಿಕೊಂಡು ಯಾರು ಯಾವ ಟೇಬಲ್ಗೆ ಹೋಗ್ತಾರೆ ಅಂತ ಯಾರೂ ಗೊತ್ತಾಗಲ್ಲ, ಅದು ಲಾಸ್ಟ್ ಮಿನಿಟ್ನಲ್ಲಿನೇ ಗೊತ್ತಾಗ್ತದೆ. ಹೀಗಾಗಿ ಎಲ್ಲ ಥರದ್ದು ವ್ಯವಸ್ಥೆ ಮಾಡಲಾಗಿದೆ.